ಸಾವಿರ ಚಪ್ಪಾಳೆ. ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ. ಚಪ್ಪಾಳೆ, ಚಪ್ಪಾಳೆ, ಚಪ್ಪಾಳೆ.
So we have finished uh, I finished my graduation in uh, Siddheshwar College of Nursing, Bijapur. Thereafter ಅಲ್ಲಿ ನನಗೊಬ್ಬ ಫ್ರೆಂಡ್ ಇದ್ದ, ಗುರುರಾಜ್ ಕಂಬಾವಿ. I should remember him in every meeting, okay, because he is the key point who introduced me the banking sector, who has introduced me the Creative Banking Academy. ಪ್ರತಿ ಫಂಕ್ಷನ್ನಲ್ಲೂ ಅವನ ಹೆಸರು ನಾನು ಹೇಳಬೇಕು, ಓಕೆ. ಯಾಕಂದರೆ ಇಬ್ಬರು ಕೂಡ ಏನು ಮಾಡ್ತೀವಿ, ನನ್ನ ಕ್ಲಾಸ್ಮೇಟ್ ಅವನು, ಇಬ್ಬರು ಜಾಯ್ನ್ ಆದ್ವಿ. ನರ್ಸಿಂಗ್ ಕಾಲೇಜಲ್ಲಿ ಲೆಕ್ಚರರ್ ಜಾಯ್ನ್ ಆದ್ವಿ. ಜಾಯ್ನ್ ಆದಮೇಲೆ ನನಗೆ ಗೊತ್ತಿಲ್ಲ ಅವನು ಬ್ಯಾಂಕಿಂಗ್ ಅಕಾಡೆಮಿ ಬ್ಯಾಂಕಿಂಗ್ ಪ್ರಿಪ್ರೇಷನ್ ಮಾಡ್ತಿದ್ದಾನೆ ಅಂತ ನಂಗೆ ಗೊತ್ತಿಲ್ಲ. ಅವನು ಆಲ್ರೆಡಿ ಸಿಕ್ಸ್ ಮಂತ್ ಪಾಸ್ಟ್, ಆರು ತಿಂಗಳಾಗಿದೆ ಬ್ಯಾಂಕಿಂಗ್ ಪ್ರಿಪ್ರೇಷನ್ ಮಾಡ್ತಾರೆ. ಏನಂತ ನನ್ನ ಹತ್ರ ಒಂದು ದಿವಸ ಹೇಳ್ದ, ನಾವು ಇಬ್ಬರು ಬ್ಯಾಂಕಿಂಗ್ ಕೋಚಿಂಗ್ ಜಾಯ್ನ್ ಆಗೋಣ ಹೆಂಗೆ, so we are not seeing, I am not confident about this profession actually in which is in nursing present ಟ್ರೆಂಡಲ್ಲಿ ನರ್ಸಿಂಗಲ್ಲಿ ಅಷ್ಟು ನಮ್ಮ ಫ್ಯೂಚರ್ ಬ್ರೈಟ್ ಫ್ಯೂಚರ್ ಕಾಣಿಸ್ತಿಲ್ಲ, ನಾವು ಬ್ಯಾಂಕಿಂಗ್ ಅಕಾಡೆಮಿಗೆ ಹೋಗೋಣ ಅಂತ ಹೇಳಿದಾಗ ಲಿಟ್ರಲಿ ನೋಡಿ, ಮ್ಯಾಥಮೆಟಿಕ್ಸ್ ಬಗ್ಗೆ ಭಯ ಇದ್ದವ್ರು ನಾನು ಇಂಜಿನಿಯರಿಂಗ್ ಬಿಟ್ಟು ಈ ಕಡೆ ಇಂಜಿನಿಯರಿಂಗ್ ಹೋಗಬಾರ್ದು ಅಂತ, ಮ್ಯಾಥಮೆಟಿಕ್ಸ್ ಸಹವಾಸನೇ ಬೇಡ ಅಂತ ಮೆಡಿಕಲ್ ಫೀಲ್ಡಿಗೆ ಬಂದವ ನಾನು. ಮತ್ತು ಇವ್ನು ಮ್ಯಾಥಮೆಟಿಕ್ಸ್ ಹೇಳ್ತಾನಲ್ಲಪ್ಪ, ಬ್ಯಾಂಕಿಂಗ್ ಇದು ಬೇಡ ಬಿಡೋ ಮಾರಾಯ, ಆಗಂಗಿಲ್ಲ, ನನ್ನ ಕೆಲಸನೇ ಬೇಡ ಇದು, ಸುಮ್ಮನೆ ನೀವು ಹುಚ್ಚರ ಮಾಡಬೇಡ, ನೀವು ಮಾಡ್ತೀರಿ ಮಾಡು ಅಂತ ಹೇಳಿ. ಆಮೇಲೆ ಏನಾಯಿತು ಅಂತಂದರೆ ಫೋರ್ಸ್ಫುಲಿ ಒಂದು ದಿವಸ probably two thousand fourteen February or month ಇರ್ಬೋದು, banking P O exam call ಆಯಿತು. ಕಾಲ್ ಆದ್ರೆ ನನಗೆ ಗೊತ್ತಿಲ್ಲದೇ ಫೋರ್ಸ್ಫುಲಿ ಆಯ್ತು ನಾ ಹಾಕ್ತೀನಿ, ಸುಮ್ಮನೆ ಇಬ್ಬರು ಕೂಡ ಒಂದು ಸುಮ್ಮ ಹೋಗಿ ಬರೋಣ ಬಾ ಅಂತೇಳಿ ಕರ್ಕೊಂಡು ಹೋದೆ. ಎಕ್ಸಾಮ್ ಬರೆದ್ವಿ. ಎಲ್ಲಿ? ನಿಡಸೋಶಿಯಲ್ಲಿ. ಫಸ್ಟ್ ಎಕ್ಸಾಮ್ I attempted. ಬರ್ದಾಗ ಏನಾಯಿತು ಅಂತಂದರೆ the result was shocking. Result ಬಂತಲ್ಲ ಒಂದು ಹದಿನೈದು ದಿವಸ, ನನ್ಗೆ ಗೊತ್ತೇ ಇಲ್ಲ, ನಾನು ಎಕ್ಸ್ಪೆಕ್ಟೇ ಮಾಡಿಲ್ಲ. ಸುಮ್ಮ ಬರ್ದ್ವಿ ಬರ್ದ್ವಿ ಸುಮ್ಮನೆ ಜೊತೆ ಬಂದೀನಿ ಬಂದೀನಿ ಇಷ್ಟೇ ನನಗೆ ಗೊತ್ತಿರೋದು. ರಿಸಲ್ಟ್ ಬಗ್ಗೆ ಎಕ್ಸ್ಪೆಕ್ಟೇಷನ್ ಇಲ್ಲ ನನಗೆ. ರಿಸಲ್ಟ್ ಬಂದಾಗ ಏನಾಯಿತು ಅಂತಂದರೆ I was failed by four marks. Cut ಆಫಿಗೆ all three subjects ನಾನು ಕ್ಲಿಯರ್ ಎಲಿಜಿಬಲ್ ಆಗಿದ್ದೀನಿ, ಮ್ಯಾಥಮೆಟಿಕ್ಸ್ನೇ ಫೋರ್ ಮಾರ್ಕ್ಸ್ ಕಡಿಮೆ. The result was shocking. ಅಲ್ಲ, ಇಷ್ಟು ಇನ್ನೊಂದು ಸ್ವಲ್ಪ ಎಫರ್ಟ್ ಮಾಡ್ಬೋದಲ್ಲ ಅಂತ ಫಸ್ಟ್ ಟೈಮ್ ನನ್ನ ಐಡಿಯಾ ಬಂದಿದ್ದು, ನನ್ನ ಪ್ಲ್ಯಾನ್ ಬಂದಿದ್ದು, ಒಂದು ಒಂದು you may tell it as a motivation, anything. First time banking ಅಕಾಡೆಮಿಗೆ ನಾನು ಎಕ್ಸಾಮ್ ಬರೀಬೋದಲ್ಲ, ಈಗ ಏನೂ ಬರೀದೇನೆ ಸುಮ್ಮನೆ ಜಸ್ಟ್ ಜನರಲಿ ಬರದೇ ನಾನು ತ್ರೀ ಎಗ್ ತ್ರೀ ಪಾಸ್ ಆಗಿ, ತ್ರೀ ಸಬ್ಜೆಕ್ಟ್ ಪಾಸ್ ಆಗಿ ಮ್ಯಾಥಮೆಟಿಕ್ಸಲ್ಲಿ ಫೋರ್ ಜಸ್ಟ್ ಮಾರ್ಜಿನಲ್ಲಿ ಫೇಲ್ ಆಗಿನಲ್ಲ ಅಂತ ಒಂದು ಆ, ಇದು ಬಂತು. ಬಂದಮೇಲೆ ಏನು ಮಾಡಿದ್ವಿ ಅಂತಂದರೆ ಸರ್ ಬಂದು ಭೇಟಿ ಆದ್ವಿ. ಸರ್ ನಾ ಫಸ್ಟ್ ಹೇಳಿದ ಹೇಳಿದ್ರಲ್ಲ ಈ ಸೈಡ್ ಬಿಫೋರ್, ಸರ್ ನಾನು ಅಪೋಸಿಟ್, ನನಗೆ ಮ್ಯಾಥಮೆಟಿಕ್ಸೇ ಗೊತ್ತಿಲ್ಲ, totally nil. This is the face.
Of nursing and this is the face of mathematics. Opposite ಸೈಡಲ್ಲಿ ಇದೀವಿ ನಾವು. ಮ್ಯಾಥಮೆಟಿಕ್ಸಿಗೂ ನಮ್ಮ ಮೆಡಿಕಲ್ಗೂ ಪ್ಯಾರಾಮೆಡಿಕಲ್ಗೂ ಸಂಬಂಧ ಇಲ್ಲ, ಆ ಫೀಲ್ಡೇ ನನಗೆ ಗೊತ್ತಿಲ್ಲ ಅಂತ ಕ್ಲಿಯರ್ಲಿ ಮಾತಾಡಿದ್ರು ಸರ್. ಸರ್ ಅಂದರೆ he assured me and he give he fill a bunch of confidence me. He motivated me, motivated me like anything. And I should remember Rahul Deshpande also. He is my uh, senior batch. He comes to my senior batch. He is also, he is like a factory of uh, motivation. ಏ ಬರ್ರಿ ಸರ್, ಆಗ್ತದೆ ಬರ್ರಿ, ಹಂಡ್ರೆಡ್ ಪರ್ಸೆಂಟ್ ಮಾಡೋಣ ಬರ್ರಿ ಅಂತೇಳಿ ಏನು ಕರೆದ್ರಲ್ಲ, ಅವಾಗ ಬಂದು ಅಡ್ಮಿಷನ್ ಮಾಡಿದ್ವಿ. ಮಾಡಿದ ಮೇಲೆ ಏನಾಯಿತು ಅಂತಂದರೆ, January so passed, cleared his I P S clerical exam and promoted as a assistant manager last one year back. Okay, why did I said this story is nothing but ನಿಮ್ಮ ಹತ್ರ ಮೋಟಿವೇಶನ್ ಇತ್ತು, ನಾನು ಮಾಡ್ತೀನಿ ಅನ್ನೋದಿತ್ತು ಅಂತಂದರೆ, your sector, your profession, your background doesn't mean they are of least bothering method. ಅದಕ್ಕೆ ನಿಮಗೆ ಏನಂತೀರಿ, ನಿಮ್ಗೆ ಸಂಬಂಧನೇ ಇಲ್ಲ. ಇವತ್ತು ನೀವು ಯಾವ ಸೆಕ್ಟರ್ನ ಚೂಸ್ ಮಾಡ್ಕೊಂಡಿರಿ, ಆ ಸೆಕ್ಟ್ರಲ್ಲಿ ಟುವರ್ಡ್ಸ್ your success ನೀವು ಏನು ಡೆಡಿಕೇಶನ್ ಕೊಡ್ತೀರಾ, ಎಷ್ಟು ಕನ್ಸಿಸ್ಟೆನ್ಸಿ ತೋರಿಸ್ತೀರಿ, ಎಷ್ಟು ನಾಲೆಜನ್ನು ನೀವು ಇಟ್ಕೊಳ್ತೀರಿ, ಎಷ್ಟು ಥ್ರೈವ್ ಟುವರ್ಡ್ಸ್ ಗೇನಿಂಗ್ ನಾಲೆಜ್ ನೀವು ತೋರಿಸ್ತೀರಿ, that only matters. With all kind of.
सफर पर सुनो मुसाफिर, ओ कहीं अगर तू रुका तो मंजिल आएगी ना फिर। कदम कदम मिलाए जा, गगन गगन झुकाए जा, रख हौसला कर फैसला, तुझे वक्त बदलना है।
डरना तो बंदेया, रुकना तो बंदेया, राह पे चल बंदेया। डरना तो।